ಸಮಸ್ತ vijayavani ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni. ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡುವಂಥದ್ದು ವಿಚಾರ ಮಾಹಿತಿ ಏನಪ್ಪ ಅಂದರೆ, ಈ ಲೋಪದೋಷ ಬಗ್ಗೆ, ಈ ದೃಷ್ಟಿದೋಷ ಬಗ್ಗೆ ಏನೆಲ್ಲ ನಷ್ಟಗಳಾಗುತ್ತೆ, ಇದರಿಂದ ಏನೆಲ್ಲ ಪರಿಣಾಮವನ್ನು ಎದುರಿಸ್ತಾರೆ, ಅದರ ವಿಚಾರವಾಗಿ ನಾನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ನಾನು ಹೇಳುವಂಥದ್ದು ಅಂದರೆ, ಈ ದೃಷ್ಟಿದೋಷಗಳ ಬಗ್ಗೆ ಏನೆಲ್ಲ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದರೆ ಅಥವಾ ಏನೆಲ್ಲ ಆಗ್ತಾ ಇರುತ್ತೆ, ನಿಮ್ಮ ಮನೆಯಲ್ಲೇ ತಿಂದು ನಿಮ್ಮಲ್ಲೇ ಇದ್ದು ನಿಮ್ಮ ಕಡೆನೇ ಕೆಲಸ ಮಾಡಿ ಲಾಸ್ಟಿಗೆ ನೀವು ಹೋಗೋ ಮುಂದೆ, ಅವರು ಹೋಗೋ ಮುಂದೆ ನಿಮಗೊಂದು ಕಪ್ಪು ಚುಕ್ಕಿ ಇಟ್ಬಿಟ್ಟು ಹೋಗ್ತಾರೆ. ಹೌದಲ್ಲ ವೀಕ್ಷಕರೇ? ಒಂದು ಎಲ್ಲಾದರೂ ಒಂದು ಮನೆಯ ಬಾಜುನವರಾಗಿರ್ಬೋದು ಅಥವಾ ನೀವು ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು, ಹೌದಾ? ನಿಮ್ಮ ಏಳಿಗೆ ಕಂಡ್ರೆ ಸಹಿಸೋಕ್ಕಾಗ್ತಾ ಇರೋದಿಲ್ಲ ಮನುಷ್ಯರಿಗೆ, ಜನಗಳಿಗೆ. ಹೌದಾ? ಯಾವ ರೀತಿ ಇದ್ದ ವ್ಯಕ್ತಿ ಯಾವ ರೀತಿ ಬದಲಾವಣೆ ಆಗಿದ್ದಾನೆ, ಇದು ಏನು ಹಿಂದಿನ ಗುಟ್ಟೆ, ನಾನು ಅವನಂತೆ ಆಗಬೇಕು, ಅವನಷ್ಟು ಛಲವನ್ನು ಹೊಂದಬೇಕು ಅನ್ನೋದು ಈ ರೀತಿ ಇವತ್ತಿನ ದಿನದಲ್ಲಿ ಇಲ್ಲ. ಅವ್ನು ಹೆಂಗಾರ ಮಾಡಿ ನಾನು ಕೆಳಗಡೆ ಬೀಳಿಸ್ಲೇಬೇಕಂತ ಕಾಯ್ತಾ ಇರ್ತಾರೆ. ಹೌದಲ್ವಾ? ಇದಕ್ಕೆಲ್ಲ ಸೂಕ್ತವಾದಂಥದ್ದು, ಹೌದಾ? ಅದಕ್ಕೆಲ್ಲ ನಾವು ಮುಕ್ತಿ ಹೊಂದಬೇಕಪ್ಪ. ನಮಗೆ ಯಾವ ದೃಷ್ಟಿ ಕೂಡ ಬೀಳಬಾರ್ದು. ಮತ್ತು ಈ ದೃಷ್ಟಿ ಬಿದ್ದರೆ ನಾವು ಯಾವ ರೀತಿ ಇದ್ದಿದ್ದು ಕೆಳಗಡೆ ಪಾತಾಳ ಕೂಡ ಹೋಗ್ತಾರೆ. ನೆನಪಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ, ಹೌದಲ್ಲ? ನರಮಾನವರ ದೃಷ್ಟಿಗೆ ಕಲ್ಲು ಬಂಡೆ ಕೂಡ ಸಿಡಿಯುತ್ತೆ, ಮರಕ್ಕೂ ಬೆಂಕಿ ಹತ್ತುತ್ತೆ ಅಂತಾರೆ ವೀಕ್ಷಕರೇ. ನಿಜ ಅದು, ಹೌದಲ್ಲ? ಯಾಕಂದರೆ ದೇವರ ಕಣ್ಣಲ್ಲಿ ಬರ್ಬೋದು ವಿನಃ ಜನಗಳ ದೃಷ್ಟಿಯಲ್ಲಿ ಬರಬಾರ್ದಂತೆ. ಆ ದಿನ ಇವತ್ತಿನ ಕಾಲದಲ್ಲಿ ಅದೇ ರೀತಿ ನಡೀತಾ ಇದೆ ವೀಕ್ಷಕರೇ. ಚಿಂತೆ ಮಾಡಬೇಡಿ. ನಾನು ಹೇಳುವಂಥ ಈ ಸಣ್ಣದೊಂದು ಉಪಾಯವನ್ನು ನೀವು ಮಾಡ್ಕೊಂಡೋಗಿ ಪರಿಹಾರವನ್ನು ಮಾಡ್ಕೊಳ್ಳಿ ಸಾಕು. ಏದು ಪರಿಹಾರ ಅದು? ಯಾವ ರೀತಿ ಪರಿಹಾರ? ಗ್ರಂಥಿಗೆ ಅಂಗಡಿಯಲ್ಲಿ ವಸ್ತು ಸಿಗುತ್ತೆ ಒಂದು. ಅದು ಯಾವುದು ವಸ್ತು? ಮರಳು ಮಾತಂಗಿ ಅಂತ. ಮರಳು ಮಾತಂಗಿ ಹೇಳಿದರೆ ಕೊಡ್ತಾರೆ, ತೊಗೊಂಡು ಬನ್ನಿ. ಅದ್ರ ಜೊತೆ ರಕ್ತಾಕ್ಷರ ಅಂತ ಬೇರನ್ನು ಸಿಗುತ್ತೆ, ಅದನ್ನು ತೊಗೊಂಡು ಬನ್ನಿ. ಈ ಎರಡು ವಸ್ತುವನ್ನು ನೀವು ತೊಗೊಂಡು ಬನ್ನಿ ವೀಕ್ಷಕರೇ. ತೊಗೊಂಡು ಬಂದು ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ. ಬಿಳಿ ಬಟ್ಟೆ ತಗೊಂಡು ಪೂರ್ತಿ ಆದಂಥದ್ದು ಸಂಪೂರ್ಣವಾಗಿ ಅದನ್ನು ಕೆಂಪು ಬಣ್ಣಕ್ಕೆ ವರ್ಗಾವಣೆ ಮಾಡಿ ನಿಮ್ಮ ಮನಸ್ಸಲ್ಲಿ ಏನೇನಿದೆ ಅಲ್ಲ, ಯಾವ ರೀತಿ ಬೀಳ್ತಾ ಇದೆ ದೃಷ್ಟಿ, ಅದೆಲ್ಲ ಮನಸ್ಸಲ್ಲಿ ಬಿಡ್ಕೊಂಡು ನಿಮ್ಮದು ಏನೇನು ಆಗ್ತಾ ಇದೆ ಪ್ರಾಬ್ಲಮ್ ಅದೆಲ್ಲ ಬಿಡ್ಕೊಂಡು ಆ ಬಟ್ಟೆಯಲ್ಲಿ ಆ ಎರಡು ವಸ್ತುವನ್ನು ಕಟ್ಟಿ ಮತ್ತು ಉಪ್ಪು ಸಿಗುತ್ತೆ, ಕಲ್ಲುಪ್ಪು, ಆ ಉಪ್ಪು ಸಹಿತನೂ ಕಟ್ಟಿ ಆಯಿತಾ? ಮತ್ತು ಮನೆಯಲ್ಲಿರುವಂಥದ್ದು ಸಂಪೂರ್ಣವಾದ ಲಿಂಬೆಹಣ್ಣು ಕೂಡ ತಗೊಳ್ಳಿ, ಅದನ್ನು ಕೂಡ ಅದರಲ್ಲಿ ಹಾಕಿ ಕಟ್ಟಿ ಮನೆಯ ಬಾಗಿಲಿಗೆ ಕಟ್ಟಿ ವೀಕ್ಷಕರೇ. ಕಟ್ಟಿ ದಿನಾಲು ನೀವು ಅದನ್ನು ಪೂಜೆ ಮಾಡ್ಕೊಂಡು ಹೋಗಿ ದಿನಾಲು. ಆಮೇಲೆ ಅದರ ರಿಸಲ್ಟನ್ನು ನೀವು ನೋಡಿ ವೀಕ್ಷಕರೇ. ಅದಾದಮೇಲೆ ಗೊತ್ತಾಗತ್ತೆ ಯಾವ ವ್ಯಕ್ತಿಗಾಗಿದೆ ಅಂಥೇಳಿ. ಹೌದಲ್ಲ? ಮನೆಯಲ್ಲಿ ಯಾವ ವ್ಯಕ್ತಿಗೆ ಆಗಿದೆ, ಮನೆಗಾಗಿದೆ, ವ್ಯಕ್ತಿಗಾಗಿದೆ ಗೊತ್ತಾಗುತ್ತೆ. ಆ ವ್ಯಕ್ತಿಗೆ 4 ದಿಕ್ಕನ್ನು ತೋರಿಸಿ. ಮನೆಯಲ್ಲಿನೇ 4 ದಿಕ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, 4 ದಿಕ್ಕಿಗೆ ಆ ವ್ಯಕ್ತಿಯಾಗಿ ನಿಲ್ಲಿಸಿ, ಮಿಡ್ಲು ಮನೆಯಲ್ಲಿ ನಿಲ್ಲಿಸಿ, 4 ದಿಕ್ಕಲ್ಲಿ ಅವ್ರ ಸಂಪೂರ್ಣ ಆ ವ್ಯಕ್ತಿಗೆ ನಿಲ್ಲಿಸಿಬಿಟ್ಟು 4 ಕಡೆಯೂ ಎಲೆ, ವೀಳ್ಯದೆಲೆ ಇಡಿ, 4 ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ಅನ್ನವನ್ನು ಹಾಕಿ, ಕೆಂಪು ಅನ್ನವನ್ನು ಹಾಕಿ, ಆಯಿತಾ? ತದನಂತರ ಒಂದು ತೆಂಗಿನಕಾಯಿಯನ್ನು ತಗೊಳ್ಳಿ. ಆ ತೆಂಗಿನಕಾಯಿಯನ್ನು ಅದರ ಮೇಲೆ ಕರ್ಪೂರವನ್ನು ಹಾಕಿ, ಆಯಿತಾ? ಬೇರೆ ಮತ್ತೊಬ್ಬರು ಯಾರು ನಿಮ್ಮ ಮನೆಯಲ್ಲಿ ಇರುವಂಥ ವಿಚಾರಗಳಿದ್ದರೆ ಅವರಿಗೆ 3 ಬಾರಿ ಮುಖದಿಂದ ಇಳೆಯನ್ನು ತೆಗೆದು ಆ ತೆಂಗಿನಕಾಯಿಯನ್ನು ಅವ್ರ ಮುಂದುಗಡೆ ಆಗಿರುವುದು ಹಿಂದುಗಡೆಯಿಂದ ಒಡೆದುಬಿಡಿ. ಒಡೆದುಬಿಟ್ಟು ಎಡಗಾಲಿಂದ ಯಾವ ವ್ಯಕ್ತಿಗಾಗಿದೆಯಲ್ಲ ಆ ವ್ಯಕ್ತಿಗೆ ಸಂಪೂರ್ಣ ದಾಟಿಬಿಟ್ಟು ಮನೆಯೊಳಗೆ ಹೋಗಿ ವೀಕ್ಷಕರೇ. ನಿಮ್ಮ ದೃಷ್ಟಿ ವಿಮೋಚನೆ ಆಗಿ ಸಕಲ ಕಷ್ಟ ನರಕ ಇವೆಲ್ಲ ಕೂಡ ನಾಶ ಆಗುತ್ತೆ. ಇದೊಂದು ನೀವು ಮಾಡಿ ವೀಕ್ಷಕರೇ. ಇದು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥ ಭದ್ರಕಾಳಿ ರೂಪದಲ್ಲಿರುವಂಥದ್ದು ಸಣ್ಣದೊಂದು ಇದು ಒಂದು ಪರಿಹಾರ ವೀಕ್ಷಕರೇ. ಇದೊಂದು ನೀವು ಮಾಡಿ ಖಂಡಿತವಾಗಿ ನಿಮ್ಮ ಲೋಪ ದೋಷ ಕಂಟಕ ಎಲ್ಲ ಕೂಡ ನಿವಾರಣೆ, ದರಿದ್ರ ಎಲ್ಲ ಕೂಡ ನಿವಾರಣೆ ಆಗುತ್ತೆ ವೀಕ್ಷಕರೇ. ಇದು ಒಂದು ನೀವು ಮಾಡಿ ಸಂಪೂರ್ಣವಾಗಿ ನಿಮ್ಮ ಜೀವನ ಶಾಶ್ವತವಾಗಿ ನಗನಗ್ತಾ ಇರ್ತೀರ. ನಿಮಗೆ ಯಾರೇ ಏನೇ ಮಾಡಿದ್ರು ಕೂಡ ಅದು ನಿಮಗೆ ತಾಟೋದಿಲ್ಲ. ಇದಿಷ್ಟೇ ಮಾಡಿ. ನಿಮ್ಮದು ಯಾವುದೋ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಕಾರ್ಯಾಲಯಕ್ಕೆ ಬಂದು ನೇರವಾಗಿ ಕೂಡ ಸಮಸ್ಯೆಗೆ ಪರಿಹಾರವನ್ನು ತಗೋಬೋದು ವೀಕ್ಷಕರೇ. ಸಾಕಷ್ಟು ಹಲವಾರು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟದ್ದು ಎಲ್ಲ ರೀತಿಯಾಗಿ ಪರಿಹಾರಗಳು ನಮ್ಮ ಬಳಿ ಲಭ್ಯ ಇರುತ್ತೆ ವೀಕ್ಷಕರೇ. ಬನ್ನಿ, ಭೇಟಿ ಮಾಡಿ. ಅಥವಾ ದೂರಿನ ಊರಿನವ್ರಿಗೆ ಏನಕ್ಕೆ ಬರಲಿಕ್ಕಾಗಿಲ್ಲ ಅಂದರೆ ಫೋನಿನ ಮುಖಾಂತರನೇ ಪರಿಹಾರ ತಿಳಿಸ್ತೇವೆ. ಚಿಂತೆ ಮಾಡೋದು ಬಿಡಿ ವೀಕ್ಷಕರೇ. ಶುಭವಾಗಲಿ, ಒಳ್ಳೆಯದಾಗುತ್ತೆ. ಸರ್ವೋ ಜನ ಸುಖಿನೋ ಭವಂತು. ನಮಸ್ಕಾರ.